ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯ ಬಾಕ್ಸ್ ಆಫೀಸ್ ಸುಲ್ತಾನ್ ವಿ ರವಿಚಂದ್ರನ್. preethsodthappa ಸಿನಿಮಾದಲ್ಲಿ ರವಿಚಂದ್ರನ್ ಹಂಸಲೇಖ ಒಟ್ಟಾಗಿ ಕೂತ್ಕೊಂಡು ಟ್ಯೂನ್ಗಳು ಹಾಕಲಿಲ್ಲ. ಮೂರು ಸಿನಿಮಾದಲ್ಲೂ ಹಾಡುಗಳು ಭರ್ಜರಿ ಸೌಂಡ್ ಮಾಡುತ್ತೆ. ಮಾಂಗಲ್ಯಂ ತಂತು ನಾನೇನಾಗಿ ವಿ ಮನೋಹರ್ preethsodthappa ಸಿನಿಮಾಗೆ ಹಂಸಲೇಖ ಅವ್ರು ಮ್ಯೂಸಿಕ್ ಕೊಡಬೇಕು ಅಂತ. ಹೇಗೆ ಗುರುಗಳು ರವಿಚಂದ್ರನ್ ಸಿನಿಮಾಗೆ ಅದ್ಭುತವಾದ ಹಾಡುಗಳನ್ನು, ಟ್ಯೂನ್ಗಳನ್ನು ಕೊಡ್ತಿದ್ರು, ಅದೇ ರೀತಿಯ ಮ್ಯೂಸಿಕ್ ಮತ್ತು ಸಾಂಗ್ಸ್ಗಳನ್ನು ವಿ ಮನೋಹರ್ ಮಾಂಗಲ್ಯಂ ತಂತು ನಾನೇನ ಸಿನಿಮಾಗೆ ಕೊಡ್ತಾರೆ. ಅದೇ ವರ್ಷ ಹಂಸಲೇಖ ಮತ್ತು ರವಿಚಂದ್ರನ್ ಬೇರೆ ಬೇರೆ ಆದರು ಅನ್ನೋದು ಕನ್ನಡಿಗರಿಗೆ ಬಹಳನೇ ಬೇಸರ ತಂದಂಥ ವಿಚಾರ. ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಮ್ಮ ಕನಸುಗಾರ ವಿ ರವಿಚಂದ್ರನ್ ಅವರು ಭರ್ಜರಿ ದಾಖಲೆಯನ್ನು ಮಾಡ್ತಾರೆ. ಒಂದೇ ವರ್ಷ ಮೂರು ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳನ್ನು ಕೊಡ್ತಾರೆ. ಇಂಡಸ್ಟ್ರಿ ಯಾವಾಗಲೂ ನೆನ್ಪಿಟ್ಕೋಬೇಕು ಅಂತಹ ಒಂದು ಅದ್ಧೂರಿ ಸಿನಿಮಾಗಳು ಒಂದೇ ವರ್ಷ ಬಿಡುಗಡೆ ಆಗುತ್ತೆ. ಆ ಮೂರು ಸಿನಿಮಾಗಳು ಗಲ್ಲಾಪೆಟ್ಟಿಗೆನಲ್ಲಿ ಭಾರಿ ಸದ್ದು ಮಾಡುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯ ಬಾಕ್ಸ್ ಆಫೀಸ್ ಸುಲ್ತಾನ್ ವಿ ರವಿಚಂದ್ರನ್ ಅಂತ ಹೆಸರು ಪಡ್ಕೋತಾರೆ ಮತ್ತು ಹ್ಯಾಟ್ರಿಕ್ ಹೀರೋ ಆದರೂ ಒಂದೇ ವರ್ಷ ಮೂರು ಅದ್ಧೂರಿ ಸಿನಿಮಾಗಳನ್ನು ಕೊಟ್ಟರು ಅಂತಾಗ ಸಾಕಷ್ಟು ಚರ್ಚೆ ಆಗುತ್ತೆ. ತೊಂಬತ್ತೆಂಟರಲ್ಲಿ ರವಿಚಂದ್ರನ್ ಅವ್ರಿಗೆ ಬಹಳನೇ ಹೆಸರು ತಂದ್ಕೊಂಡಂತಹ ಮೂರು ಸಿನಿಮಾಗಳು ಅಂದರೆ ಯಾರೇ ನೀನು ಚೆಲುವೆ, ಮಾಂಗಲ್ಯಂ ತಂತು ನಾನೇನ ಮತ್ತು preethsodthappa. ಯಾರೇ ನೀನು ಚೆಲುವೆ ಮೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೆಂಟು ಮೇ ತಿಂಗಳಲ್ಲಿ ರಿಲೀಸ್ ಆಗುತ್ತೆ. ಅದಾದ ನಾಲ್ಕೇ ತಿಂಗಳಿಗೆ ಅಂದರೆ ಆಗಸ್ಟ್ ತಿಂಗಳಲ್ಲಿ ಮಾಂಗಲ್ಯಂ ತಂತು ನಾನೇನ ಸಿನಿಮಾ ರಿಲೀಸ್ ಆಗುತ್ತೆ. ಅದಾದ ಮೂರೇ ತಿಂಗಳಿಗೆ ನವೆಂಬರ್ ತಿಂಗಳಲ್ಲಿ preethsodthappa ಸಿನಿಮಾ ರಿಲೀಸ್ ಆಗುತ್ತೆ. ನೋಡಿ, ಒಂದೇ ವರ್ಷ ಮೂರು ಅದ್ಧೂರಿ ಸಿನಿಮಾಗಳು. ಕರ್ನಾಟಕದ ಬಹುಪಾಲು ಚಿತ್ರಮಂದಿರಗಳಲ್ಲಿ ರವಿಚಂದ್ರನ್ ಸಿನಿಮಾಗಳ ಹವಾ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಂತ ಹೇಳ್ಬೋದು. ಯಾರೇ ನೀನು ಚೆಲುವೆ, ಮಾಂಗಲ್ಯಂ ತಂತು ನಾನೇ ಮತ್ತು preethsodthappa ಈ ಮೂರು ಕೂಡ ರೀಮೇಕ್ ಸಿನಿಮಾಗಳು. ರೀಮೇಕ್ ಆದರೂ ನಮ್ಮ ಕನ್ನಡದ ನೇಟಿವಿಟಿಗೆ ತಕ್ಕ ಹಾಗೆ ನಿರ್ದೇಶಕರು ಸಿನಿಮಾವನ್ನು ಅದ್ಭುತವಾಗಿ ಚಿತ್ರಿಸಿರ್ತಾರೆ. ಆ ಮೂರು ಸಿನಿಮಾಗಳು ಕನ್ನಡಿಗರ ಮನಸೂರೆಗೊಳ್ಬಿಡುತ್ತೆ. ಮೂರು ಸಿನಿಮಾದಲ್ಲೂ ಹಾಡುಗಳು ಭರ್ಜರಿ ಸೌಂಡ್ ಮಾಡುತ್ತೆ. ಆದರೆ ತೊಂಬತ್ತೆಂಟರಲ್ಲಿ ರವಿಚಂದ್ರನ್ ಅವರು ಮೂರು ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ಕೊಟ್ಟರು ಅನ್ನೋ ಒಂದು ಖುಷಿ ಒಂದು ಕಡೆ ಆದರೆ, ಅದೇ ವರ್ಷ ಹಂಸಲೇಖ ಮತ್ತು ರವಿಚಂದ್ರನ್ ಬೇರೆ ಬೇರೆ ಆದರು ಅನ್ನೋದು ಕನ್ನಡಿಗರಿಗೆ ಬಹಳನೇ ಬೇಸರ ತಂದಂಥ ವಿಚಾರ. ಅದಕ್ಕೆ ಕಾರಣವಾಗಿದ್ದು ಯಾರೇ ನೀನು ಚೆಲುವೆಯ ಹಂಡ್ರೆಡ್ ಡೇಸ್ ಫಂಕ್ಷನ್ ಅಂತೆ. ಇದನ್ನು ಎಷ್ಟೋ ಬಾರಿ ರವಿಚಂದ್ರನ್ ಅವರೇ ಹೇಳ್ಕೊಂಡಿದ್ದಾರೆ. ಯಾರೇ ನೀನು ಚೆಲುವೆ ಹಂಡ್ರೆಡ್ ಡೇಸ್ ಫಂಕ್ಷನಲ್ಲಿ ಒಂದು ಕಾರ್ಡನ್ನು ರೆಡಿ ಮಾಡಿಸ್ಬೇಕು ಅಂತೇಳಿ ರವಿಚಂದ್ರನ್ ಅವ್ರ ಹತ್ರ ರಾಕ್ಲೈನ್ ಹೋಗ್ತಾರಂತೆ ಡಿಸೈನ್ ಮಾಡಿಸ್ಲಿಕ್ಕೆ.
ಡಿಸೈನ್ ಮಾಡಿಕೊಡ್ತಾರೆ ರವಿಚಂದ್ರನ್. ಆದರೆ ಆ ಕಾರ್ಡಲ್ಲಿ ಹಂಸಲೇಖ ಅವ್ರ ಹೆಸರು ಮಿಸ್ ಆಗಿರುತ್ತೆ. ಈ ವಿಚಾರದಿಂದ ನಮ್ಮಿಬ್ಬರ ನಡುವೆ ಮನಸ್ತಾಪ ಶುರುವಾಯಿತು. ನಾವೇನು ದೊಡ್ಡದಾಗಿ ಜಗಳ ಮಾಡಿಲ್ಲ, ಹಣಕಾಸು ವಿಚಾರದಲ್ಲಿ ಜಗಳ ಮಾಡ್ಕೊಳ್ಳಿಲ್ಲ, ಏನೂ ಇಲ್ಲ, ಸೈಲೆಂಟಾಗಿ ನಮ್ಮ ಪಾಡಿಗೆ ನಾವು ಅವ್ರ ಪಾಡಿಗೆ ಅವರ ಆಗ್ಬಿಟ್ವಿ ಅಂತ ರವಿಚಂದ್ರನ್ ಅವರೇ ಎರಡು ಮೂರು ಬಾರಿ ಹೇಳ್ಕೊಂಡಿದ್ದಾರೆ. ಅಂತಹ ಒಂದು ಅಚಾತುರ್ಯಕ್ಕೆ ಕಾರಣವಾಗ್ಬಿಡತ್ತೆ. yaareneenucheluve ಅದ್ಭುತ ಯಶಸ್ಸನ್ನು ಕಂಡ ಮೇಲೆ ಅದಾದ ನಂತರ mangalyamthanthunanena ಸಿನಿಮಾ ರಿಲೀಸ್ ಆಗಬೇಕು. ಆ ಸಿನಿಮಾಗೆ vmanohar ಸಂಗೀತ ನಿರ್ದೇಶಕರಾಗ್ತಾರೆ. ಆಗ ಕರ್ನಾಟಕದಲ್ಲಿ ಅದೇ ಸಾಕಷ್ಟು ಚರ್ಚೆ ಆದಂಥದ್ದು, ಏನಿದು ಹಂಸಲೇಖ ಅವ್ರು ಮಾಡ್ತಾ ಇಲ್ವಲ್ಲ ಈ ಸಿನಿಮಾಗೆ, ಯಾಕೆ ಈ ರೀತಿ ಆಯಿತು ಅಂತೇಳಿ ಎಷ್ಟೋ ಜನ ಬೇಸರ ಪಟ್ಕೊಂಡಿದ್ದು ಉಂಟು. ಹಂಸಲೇಖ ರವಿಚಂದ್ರನ್ ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದಂಥ ಅಭಿಮಾನಿಗಳು ಸಾವಿರಾರು ಅಂತ ಹೇಳ್ಬೋದು. ಆದರೆ ದುರದೃಷ್ಟವಶಾತ್ ಆಗೋದಿಲ್ಲ. ಅವರಿಬ್ಬರ ಕಾಂಬಿನೇಷನ್ mangalyamthanthunanena ಸಿನಿಮಾದಲ್ಲಿ ಬ್ರೇಕ್ ಆಗುತ್ತೆ. ಆದರೆ mangalyamthanthunanena ಸಿನಿಮಾದ ಹಾಡುಗಳು ಸೂಪರ್ ಸಕ್ಸಸ್ ಆಗುತ್ತೆ. vmanohar Hamsalekha ಅವರ ಪರಮ ಶಿಷ್ಯ. ಗುರುಗಳ ಹೆಸರನ್ನು vmanohar ಅವರು ಉಳಿಸ್ತಾರೆ. ಹೇಗೆ ಗುರುಗಳು ರವಿಚಂದ್ರನ್ ಸಿನಿಮಾಗೆ ಅದ್ಭುತವಾದ ಹಾಡುಗಳನ್ನು, ಟ್ಯೂನ್ಗಳನ್ನು ಕೊಡ್ತಿದ್ರು, ಅದೇ ರೀತಿಯ ಮ್ಯೂಸಿಕ್ ಮತ್ತು ಸಾಂಗ್ಸ್ಗಳನ್ನು vmanohar mangalyamthanthunanena ಸಿನಿಮಾಗೆ ಕೊಡ್ತಾರೆ. ಆ ಸಿನಿಮಾದ ಯಶಸ್ಸಿನ ಹಿಂದೆ ಸಾಂಗ್ಗಳು ಕೂಡ ಭಾರಿ ಸದ್ದು ಮಾಡುತ್ತೆ. preethsodthappa mangalyamthanthunanena ಸಿನಿಮಾ ಆದಮೇಲೆ ರಿಲೀಸ್ ಆಗುವಂಥದ್ದು. ಅಂದರೆ mangalyamthanthunanena ಶೂಟಿಂಗ್ ಆದಮೇಲೆ preethsodthappa ಸಿನಿಮಾ ಶೂಟಿಂಗ್ ಶುರು ಆಗುತ್ತೆ. ಆಗಲೇ ಅದು ಮಾತುಕತೆ ಆಗಿರುತ್ತಂತೆ. mangalyamthanthunanenage vmanohar preethsodthappa ಸಿನಿಮಾಗೆ ಹಂಸಲೇಖ ಅವ್ರು ಮ್ಯೂಸಿಕ್ ಕೊಡಬೇಕು ಅಂತ. ಸ್ವಲ್ಪ ಅಲ್ಲಿ ಕೋಲ್ಡ್ ವಾರ್ ಶುರು ಆಗಿರುತ್ತಲ್ಲ, preethsodthappa ಸಿನಿಮಾದ ಹಾಡುಗಳ ಟ್ಯೂನ್ ರೆಡಿ ಮಾಡಬೇಕಾದ್ರೆ ರವಿಚಂದ್ರನೇ ಒಂದು ಕಡೆ ಕುತ್ಕೋತಾ ಇದ್ರಂತೆ, ಹಂಸಲೇಖ ಅವರೇ ಒಂದು ಕಡೆ ಕುತ್ಕೋತಿದ್ರಂತೆ. ರವಿಚಂದ್ರನ್ ಎಲ್ಲೋ ಒಂದು ಕಡೆ ಕೂತಿದಾಗ ಹಂಸಲೇಖ ಅವ್ರು ಟ್ಯೂನ್ ಹಾಕ್ಬೇಕಾದ್ರೆ ರವಿಚಂದ್ರನ್ ಅದು ಇಷ್ಟ ಆದ ತಕ್ಷಣ ಅದಿರಲಿ ಅದಿರಲಿ ಅಂತ ಕೂತ್ಕೊಳ್ಳೋದಂತೆ. ಆವಾಗ ಹಂಸಲೇಖ ಅವರು ಯಜಮಾನರು ಇಷ್ಟಪಟ್ಟರು ಅಂದ್ಬಿಟ್ಟು ಅದನ್ನು ಉಳಿಸ್ಕೋತಿದ್ರಂತೆ. ಈ ರೀತಿ preethsodthappa ಸಿನಿಮಾದಲ್ಲಿ ರವಿಚಂದ್ರನ್ ಹಂಸಲೇಖ ಒಟ್ಟಾಗಿ ಕೂತ್ಕೊಂಡು ಟ್ಯೂನ್ಗಳು ಹಾಕಲಿಲ್ಲ, ಕಂಪೋಸ್ ಮಾಡಲಿಲ್ಲ, ದೂರ ದೂರ ಕೂತ್ಕೊಂಡು ಕಂಪೋಸನ್ನು ಮಾಡ್ತಾರೆ. ಇದನ್ನು ರವಿಚಂದ್ರನ್ ಅವರೇ ಹೇಳ್ಕೊಂಡಿದ್ದಾರೆ. preethsodthappa ಸಿನಿಮಾ ತೊಂಬತ್ತೆಂಟರಲ್ಲಿ ರಿಲೀಸ್ ಆಗುತ್ತೆ ನವೆಂಬರ್ ತಿಂಗಳು. mangalyamthanthunanena ಸೂಪರ್ ಸಕ್ಸಸ್ ಆಗಿರುತ್ತೆ. ಅದರಲ್ಲಿ ಹಂಸಲೇಖ ರವಿಚಂದ್ರನ್ ಕಾಂಬಿನೇಷನ್ ಬ್ರೇಕ್ ಆಗಿರುತ್ತೆ. ಮತ್ತೆ ಪ್ರೀತ್ಸೋತ್ತಪ್ಪದಲ್ಲಿ ಒಂದಾದ್ರಲ್ಲ, ಆಗ ಅಭಿಮಾನಿಗಳು ಖುಷಿ, ಏ ಸದ್ಯ ಮತ್ತೆ ಒಂದಾದ್ರಲ್ಲಪ್ಪ, ಇದೇ ರೀತಿ ಮುಂದುವರಿಲಿ ಅಂತ ಅನ್ಕೋತಾರೆ. ಅದೇ ಒಂದು ಖುಷಿನಲ್ಲಿ preethsodthappa ಸಿನಿಮಾ ಬಗ್ಗೆ ಸಾಕಷ್ಟು ಕುತೂಹಲ ಶುರುವಾಗುತ್ತೆ. ಆ ಸಿನಿಮಾಗೆ ವಿ ರವಿಚಂದ್ರನ್ ಅವರೇ ಡೈರೆಕ್ಷನ್ ಮಾಡ್ತಿರ್ತಾರೆ. ಎಷ್ಟೋ ದಿನಗಳ ನಂತರ ವಿ ರವಿಚಂದ್ರನ್ ಮತ್ತೆ ನಿರ್ದೇಶನವನ್ನು ಮಾಡ್ತಿರ್ತಾರೆ. ಮತ್ತು ಆ ಸಿನಿಮಾದ ನಾಯಕಿಯಾಗಿ ಬಾಲಿವುಡ್ ನಟಿ shilpashetty ಅವ್ರನ್ನ ಕರ್ಕೊಂಬರ್ತಾರೆ. ಅದು ಕೂಡ ಆಗ ಸಾಕಷ್ಟು ಚರ್ಚೆ ಆಗಿದ್ದು, ಬಾಲಿವುಡ್ನಲ್ಲಿ ಸಾಕಷ್ಟು ಬ್ಯುಸಿಯಾಗಿದ್ದಂತಹ ಸಂದರ್ಭ ಅದು. shilpashetty ಅವರು ಅವ್ರ ಕಾಲ್ ಶೀಟ್ ಸಿಗೋದೇ ಕಷ್ಟ ಮತ್ತು ಕಾಸ್ಟ್ಲಿ ಅವ್ರ ಕಾಲ್ ಶೀಟು ಅಂತ ಎಲ್ಲ ಆಗ ಚರ್ಚೆಗಳಾಗ್ತಿತ್ತು. ಆದರೂ ಕೂಡ ರಾಕ್ಲೈನ್ ವೆಂಕಟೇಶ್ ಈ ಸಿನಿಮಾಗೆ shilpashetty ಅವರೇ ಬೇಕು ಅಂತೇಳಿ ಎಷ್ಟಾರು ಸಂಭಾವನೆ ಪರವಾಗಿಲ್ಲ ಅಂತೇಳಿ ಅವ್ರನ್ನ ಆಯ್ಕೆ ಮಾಡ್ಕೋತಾರೆ. ಮತ್ತು ಆ ಸಿನಿಮಾದಲ್ಲಿ ಲಕ್ಷ್ಮಿ ಮತ್ತು ಲೋಕೇಶ್ ಅವರು ಜೋಡಿಯಾಗಿ ಅಭಿನಯವನ್ನು ಮಾಡ್ತಿರ್ತಾರೆ. ಅದು ಕೂಡ ಆಗ ಚರ್ಚೆ ಆಗುತ್ತೆ. ಮತ್ತು ಪ್ರಕಾಶ್ ರೈ ಅವರು ಆ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಸಾಕಷ್ಟು ಕಾವು ಪಡ್ಕೊಂಡಿದ್ದು. ಆ ಟೈಮ್ನಲ್ಲಿ ಪ್ರಕಾಶ್ ರೈ ಅವರು ಕೂಡ ಬಹಳನೇ ಬ್ಯುಸಿಯಾದಂಥ ನಟ. ತೆಲುಗು ತಮಿಳಿನಲ್ಲಿ ಅವ್ರ ಕಾಲ್ ಶೀಟ್ ಸಿಗಬೇಕು ಅಂದರೆ ಕಾಯ್ಕೊಂಡು ಕೂತಿರೋರು ಡೈರೆಕ್ಟರ್ಸು, ಅಷ್ಟು ಬ್ಯುಸಿ ಅವರು. ಜೊತೆಗೆ ಅಷ್ಟೇ ಹೆಸರು ಮಾಡಿದಂಥವ್ರು. ವಿಲನ್ಗೂ ಸೈ, ನಾಯಕನ ಆ್ಯಕ್ಟಿಂಗು ಸೈ, ಕಾಮಿಡಿ ಆ್ಯಕ್ಟಿಂಗು ಸೈ, ಈ ರೀತಿ ಸಕಲ ಕಲಾ ವಲ್ಲಭ ಅಂತ ಹೆಸರು ಮಾಡಿದ್ದಂಥವ್ರು. ಅವರು ಆ ಸಿನಿಮಾದಲ್ಲಿ ಶಿಲ್ಪಾ ಶೆಟ್ಟಿಯವರ ತಂದೆಯ ಪಾತ್ರವನ್ನು ಮಾಡ್ತಿರ್ತಾರೆ. ಈ ಎಲ್ಲ ಕಾರಣಗಳಿಂದ preethsodthappa ಸಿನಿಮಾ ಸಾಕಷ್ಟು ಸುದ್ದಿ ಆಗುತ್ತೆ ರಿಲೀಸ್ಗೂ ಮುಂಚೆನೆ. ಒಂದು ಹಂಸಲೇಖ ಮತ್ತು ರವಿಚಂದ್ರನ್ ಒಂದಾಗವ್ರೆ ಮತ್ತೆ ಅನ್ನೋದೊಂದು ಕಡೆ, ಇನ್ನೊಂದು ಕಡೆ ಪ್ರಕಾಶ್ ರೈ ಲಕ್ಷ್ಮಿ ಮಾಡಿದ್ದಾರೆ ಅಂತ, ಶಿಲ್ಪಾ ಶೆಟ್ಟಿ ಹೀರೋಯಿನ್ ಆಗಿದ್ದಾರೆ ಅಂತ, ರವಿಚಂದ್ರನ್ ಅವರು ಎಷ್ಟೋ ದಿನಗಳ ನಂತರ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಎಲ್ಲ ಕಾರಣಗಳಿಂದ preethsodthappa ಸಿನಿಮಾದ ಬಗ್ಗೆ ಅಭಿಮಾನಿಗಳಲ್ಲಿ ಸಾಕಷ್ಟು ಕುತೂಹಲ ಶುರುವಾಗುತ್ತೆ. ಮತ್ತು ಆ ಸಿನಿಮಾದ ಹಾಡುಗಳಂತೂ ಸೂಪರ್ ಸಕ್ಸಸ್ ಆಗಿಬಿಡುತ್ತೆ. ಅದುವೇ ಆ ಹಾಡನ್ನು ಕೇಳ್ತಿದ್ದಾಗೇ ಮತ್ತೆ ಯಾವಾಗ ಸಿನಿಮಾ ನೋಡ್ತೀವಿ ಅನ್ನೋ ಮಟ್ಟಿಗೆ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇರ್ತಾರೆ. ಎಲ್ಲ ಹಂಸಲೇಖ ರವಿಚಂದ್ರನ್ ಮತ್ತೆ ಬ್ರೇಕಪ್ ಆಗಿ ಮತ್ತೆ ಒಂದಾಗಿದ್ದಾರೆ, ಹಾಡುಗಳು ಸರಿ ಬರುತ್ತೋ ಇಲ್ವೋ ಅಂದ್ಕೊಂಡಿರ್ತಾರೆ. ಆದರೆ ಅದರಲ್ಲೂ ಕೂಡ ಏಳು ಅದ್ಭುತವಾದ ಹಾಡುಗಳನ್ನು ನಾದ ಬ್ರಹ್ಮ ಹಂಸಲೇಖ ಅವರು ಕೊಡ್ತಾರೆ. ಆ ಹಾಡುಗಳು ಆ ಸಿನಿಮಾದ ಯಶಸ್ಸಿನ ಹಿಂದೆ ಸಾಕಷ್ಟು ಕೆಲಸ ಮಾಡ್ತು ಅಂತ ಹೇಳ್ಬೋದು. preethsodthappa, yaareneenucheluve ಮತ್ತು mangalyamthanthunanena ಈ ಮೂರೂ ಸಿನಿಮಾಗಳ ಯಶಸ್ಸಿನ ಹಿಂದೆ ಆ ಸಿನಿಮಾದ ಹಾಡುಗಳು ಮತ್ತು ಮ್ಯೂಸಿಕ್ ಕೂಡ ಭಾರಿ ಕೆಲಸ ಮಾಡಿತ್ತು. ಅದೇ ರೀತಿ preethsodthappa ಭರ್ಜರಿ ಕಲೆಕ್ಷನ್ ಮಾಡುತ್ತೆ. ಬೆಂಗಳೂರಿನಲ್ಲಿ ಸಂತೋಷ್ ಮೈನ್ ಥಿಯೇಟ್ರು, ಮೈಸೂರಿನಲ್ಲಿ ಸಂಗಮ್, ಶಾಂತಲಾ ಸರಸ್ವತಿ ಮೂರು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗುತ್ತೆ. ಬೆಂಗಳೂರು ಸಂತೋಷ್ನಲ್ಲಿ ಇಪ್ಪತ್ತು ವಾರ ಏನೋ ಪ್ರದರ್ಶನವಾಗುತ್ತೆ. ಮೈಸೂರು ಶಾಂತಲಾದಲ್ಲೂ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗುತ್ತೆ. ಹಂಡ್ರೆಡ್ ಡೇಸ್ ಆದರೂ ಹೌಸ್ಫುಲ್, ಬಾಲ್ಕನಿ ಫುಲ್ ಆಗ್ತಾನೇ ಇರ್ತಾಯಿತ್ತು. ಶಾಂತಲದಲ್ಲಿ ಆ ಸಿನಿಮಾಗೆ ಎಷ್ಟು ಕಾರ್ಗಳು ಬರ್ತಿತ್ತು ಅಂದರೆ ಆಗ ಅದೇ ಚರ್ಚೆ, ಏನು ಕಾರ್ಗಳು ಒಳಗಡೆ ನಿಲ್ಸೋಕ್ಕಾಗ್ದೇ ರೋಡಲ್ಲೆಲ್ಲ ನಿಲ್ಸಿದಾರಲ್ಲಪ್ಪ preethsodthappa ಸಿನಿಮಾಗೆ ಅಂತ ಆಗ ಅಭಿಮಾನಿಗಳು ಮಾತಾಡ್ಕೊಳ್ಳೋರು. ಮತ್ತು ಆ ಸಿನಿಮಾದ ಸಾಂಗ್ಗಳಲ್ಲಿ ಇಡೀ ಫ್ಯಾಮಿಲಿ ಅವರೆಲ್ಲರೂ ಒಟ್ಟಿಗೆ ಡ್ಯಾನ್ಸ್ ಆಡ್ತಾರೆ ಆ ಸಿನಿಮಾ ಎರಡು ಸಾಂಗ್ಗಳಲ್ಲಿ. ಅದು ಜನಗಳಿಗೆ ಸಾಕಷ್ಟು ಖುಷಿ ತಂದುಕೊಟ್ಬಿಡುತ್ತೆ. ಎಲ್ಲರೂ ಡ್ಯಾನ್ಸ್ ಆಡ್ತಾರಪ್ಪ ಆ ಸಾಂಗಲ್ಲಿ. ದೊಡ್ಡಣ್ಣ, ಉಮಾಶ್ರೀ, ಲಕ್ಷ್ಮಿ, ಲೋಕೇಶು, ಶ್ರೀನಿವಾಸ ಮೂರ್ತಿ ಇಡೀ ಫ್ಯಾಮಿಲಿಯಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಿರ್ತಾರೆ. ಅದು ನೋಡೋಕ್ಕೆ ಚೆಂದ ಅಂತೇಳಿ ಪದೇ ಪದೇ ಆ ಸಿನಿಮಾವನ್ನು ವೀಕ್ಷಣೆ ಮಾಡಿದವರುಂಟು. ಈ ರೀತಿ ಆ ಟೈಮ್ನಲ್ಲಿ ಹಾಡುಗಳಿಂದಾನೇ preethsodthappa ಭಾರಿ ಸದ್ದು ಮಾಡುತ್ತೆ. ಮತ್ತು ರಾಜ ರಾಜ ಸಾಂಗು, ಅದರಲ್ಲಿ ಒಂದು ವಲ್ಗರ್ ಪದವನ್ನು ಯೂಸ್ ಮಾಡಿಬಿಟ್ಟಿದ್ದಾರೆ ಅಂತಲೂ ಕೂಡ ಆಗ ಸಾಕಷ್ಟು ಚರ್ಚೆ ಆಯಿತು. ರಾಜ ರಾಜ ಸಾಂಗಲ್ಲಿದೆ ನೋಡಿ, ಕನ್ಯಾಸೆರೆಗೆ ಅಂತ ಒಂದು ಸಾ ಲೈನ್ ಬರುತ್ತಲ್ಲ, ಅದು ಆಗ ಏನಿದು ಹಂಸಲೇಖ ಈ ರೀತಿ ಬರೆದ್ಬಿಟ್ಟಿದ್ದಾರೆ, ಕೇಳಿಸ್ಕೊ ಕೇಳಿಸ್ಕೊ ಅಂದ್ಬಿಟ್ಟು ರಿವರ್ಸ್ ಮಾಡ್ಕೊ ಮಾಡ್ಕೊಂಡು ಆ ಲೈನ್ನ ಕೇಳೋರು ಅವಾಗ. ಅದು ಅವಾಗ ಚರ್ಚೆ ಆಗ್ತಿತ್ತು. ಅದಕ್ಕೆ ಈಗ vmanohar ಅವರು ಇತ್ತೀಚೆಗೆ ಯೂಟ್ಯೂಬ್ನಲ್ಲಿ ಅದಕ್ಕೆ ಕ್ಲಾರಿಫೈ ಮಾಡಿದ್ದಾರೆ ನೋಡಿ, ಏನು ನಾವು ಬರೆದಿದ್ದು ಅವಾಗ ಏನು ಅಂದ್ಕೊಂಡಿದ್ರು ನನ್ನ. ಸಿನಿಮಾದಲ್ಲಿ ಒಂದು ಬರುತ್ತೆ ನೋಡಿ ಸಾಂಗು, ತಪ್ಪ ಪ್ರೀತಿಸೋ ತಪ್ಪ ಅಂತ ಸಾಂಗ್ ಬರುತ್ತಲ್ಲ, ಆ ಸಾಂಗನ್ನು ಮನೆಗಳಲ್ಲಿ ಹುಡುಗರುಗಳು ಏನು ಪ್ರೀತಿ ಮಾಡ್ತಿರ್ತಾರಲ್ಲ ಅವರು ಅವ್ರ ಅಪ್ಪ ಅಮ್ಮಂಗೆ ಗೊತ್ತಾಗಲಿ ಅಂದ್ಬಿಟ್ಟು ಮನೆಯಲ್ಲಿ ಕ್ಯಾಸೆಟ್ ಪ್ಲೇ ಮಾಡ್ಬಿಡೋರಂತೆ, ಬರೀ ಅದು ಆ ಸಾಂಗೇ ದಿನ. ಆಗ ಅದು ಪೇಪರಲ್ಲೆಲ್ಲ ಸುದ್ದಿಯಾಗಿತ್ತು. ಈ ಮಗ ತನ್ನ ಅಪ್ಪನಿಗೆ ತನ್ನ ಪ್ರೀತಿಯನ್ನು ತಿಳಿಸೋದಕ್ಕೆ ಈ ಸಾಂಗನ್ನು ಪ್ಲೇ ಮಾಡ್ತಿದ್ದ. ಆಗ ಅಪ್ಪ ಏನಕ್ಕೆ ಬರೀ ಇದೇ ಸಾಂಗ್ ಆಗ್ತಾ ಇದೆಯಾ ಅಂತ ಕೇಳಿದ್ರು. ಆಗ ತನ್ನ ಪ್ರೀತಿ ವಿಚಾರವನ್ನು ಮಗ ಅಪ್ಪನಿಗೆ ಹೇಳ್ದ ಅಂತೆಲ್ಲ ಆವಾಗ ಪೇಪರ್ನಲ್ಲಿ ಸುದ್ದಿ ಆಗ್ತಿತ್ತು. ಈ ರೀತಿ preethsodthappa ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ರವಿಚಂದ್ರನ್ ಅವರು ಒಂದೇ ವರ್ಷ ಮೂರು ಭರ್ಜರಿ ಸಿನಿಮಾಗಳನ್ನು ಕೊಟ್ಟು ಹ್ಯಾಟ್ರಿಕ್ ಹೀರೋ ಅಂತ ಅನಿಸ್ಕೋತಾರೆ.